Hello guys, good evening. Welcome to my YouTube channel Wander with ಪ್ರಿಯಾಗೆ. ನಾವಿವತ್ತು ಬಂದಿದ್ವಿ ಎಕ್ಸ್ಪ್ಲೋರ್ ಮಾಡಕ್ಕೆ ಕೃಷಿ ಮೇಳಗೆ. GKVK ನಲ್ಲಿ ನಡೀತಾ ಇದೆ. ಇಲ್ಲಿ ತುಂಬಾ ಚೆನ್ನಾಗಿದೆ, ಬನ್ನಿ ನೋಡೋಣ ಹೋಗ್ಬಿಟ್ಟು. ಇಲ್ಲಿ ಏನಿದೆ ಅಂದ್ರೆ ಫಾರ್ಮ್ ಮೆಷಿನರಿ, ನ್ಯೂ ಟೆಕ್ನಾಲಜಿ ಮತ್ತೆ ಅಗ್ರಿಕಲ್ಚರ್ ರಿಲೇಟೆಡ್ ಏನೇನಿದೆ ಎಲ್ಲ ಪ್ರಾಡಕ್ಟ್ಸ್ ಮತ್ತೆ ಐಟಮ್ಸ್ ಎಲ್ಲಾನು ಸಿಗುತ್ತೆ. ಸೆರಿಕಲ್ಚರ್ ಆಗ್ಲಿ, ಹಾರ್ಟಿಕಲ್ಚರ್ ಆಗ್ಲಿ, ಸಿಲ್ಕ್, ಅದ್ರ ರಿಲೇಟೆಡ್ ಆಗಿ ಏನೇನ್ ಐಟಮ್ಸ್ ಇದೆ ಎಲ್ಲಾನು ಬಂದು ತಗೋಬಹುದು. ನೀವು ಹೊಸದಾಗಿ ಅಗ್ರಿಕಲ್ಚರ್ ಯಾರಾದ್ರೂ ಸ್ಟಾರ್ಟ್ ಮಾಡೋ ತರ ಇದ್ರೆ, ಇಲ್ಲ ಯಾರಿಗಾದ್ರೂ ಐಡಿಯಾ ಇಲ್ಲ ಅಂದ್ರೆ ಅಗ್ರಿಕಲ್ಚರ್ ಮಾಡ್ತಾ ಇರೋರ್ಗೆ, ಅವ್ರು ಕೂಡ ಇಲ್ಲಿ ಬಂದು ವಿಸಿಟ್ ಮಾಡ್ಬೋದು. ಇಲ್ಲಿ ಬಂದ್ರೆ ಅಂದ್ರೆ ತುಂಬಾ ಡೆಮೋ ಎಲ್ಲ ಕೊಡ್ತಾರೆ. ಇದು ಬಂದು ಟ್ರ್ಯಾಕ್ಟರ್ ಸೆಕ್ಷನ್. ಇಲ್ಲೆಲ್ಲ ತರ ತರ ವೆರೈಟಿ ಆಫ್ ಟ್ರ್ಯಾಕ್ಟರ್ಸ್ ಇದಾವೆ. ಬನ್ನಿ ತೋರಿಸ್ತೀನಿ. ಈ ಟ್ರ್ಯಾಕ್ಟರ್ಸ್ ಹಮ್ ಲೋಗ್ ಚಲೋ ಕಮಾओ ರಿಪೀಟ್ ಕರ್ ಸಕ್ತೆ हैं. ಅಲ್ಲಿದೆ ನೋಡಿ. ಇಲ್ಲಿ ಚೆನ್ನಾಗಿ ಕಾಣುತ್ತೆ. ಇಳಿಸ್ಲಾ? ಎಷ್ಟು ವೇಟ್ ಇದೆಯಪ್ಪ ನೀನು. ಇಲ್ಲಿ ತುಂಬಾ ಜನ ಇದ್ದಾರೆ ನೋಡಿ. ಇವಾಗೇನ ನಾವು ಸೀಡ್ಸ್, ಕ್ರಾಪ್ಸ್ ಮತ್ತೆ ಅನಿಮಲ್ ಹಸ್ಬೆಂಡ್ರಿ ಅಲ್ಲಿ ಹೋಗಿದ್ವಿ. ಇವಾಗ ನಾವು ಬಂದಿದ್ವಿ ಇಲ್ಲಿ ಅಗ್ರಿಕಲ್ಚರಲ್ ಇನ್ಪುಟ್ಸ್ ಇಲ್ಲೆಲ್ಲ ಸಿಗುತ್ತೆ. ಮತ್ತೆ ಅಲ್ಲಿ ಕನ್ಸಲ್ಟೆನ್ಸಿ ಸರ್ವಿಸಸ್ ಮತ್ತೆ ಇಲ್ಲಿ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಎಲ್ಲ ಇಲ್ಲೆಲ್ಲ ಸಿಗುತ್ತೆ. ಬನ್ನಿ ಹೋಗೋಣ, ತೋರಿಸ್ತೀನಿ ಅಲ್ಲಿ ಏನೇನ್ ಸಿಗುತ್ತೆ ಅಂತ. ಇಲ್ಲಿ ತುಂಬಾ ತರ ಐಟಮ್ಸ್ ಅಗ್ರಿಕಲ್ಚರ್ಗೆ ಬೇಕಾಗಿರೋ ಅಂತದ್ದು ತುಂಬಾ ಎಲ್ಲಾನು ಸಿಗುತ್ತೆ. ಮನೆಯಲ್ಲೂ ನಾವು ಏನಾದ್ರೂ ಗಿಡ ಬೆಳೆಸ್ಬೇಕಂದ್ರೆ ಅವನು ಸಿಗ್ತವೆ. ಅಗ್ರಿಕಲ್ಚರ್ ರಿಲೇಟೆಡ್ ಊರಲ್ಲಿ ಇಲ್ಲ ಎಲ್ ಬೇಕಾದ್ರೂ ಗಿಡ ಮತ್ತೆ ಎಲ್ಲಾನು ಸಿಗುತ್ತೆ. ಇದು ಸಪ್ತರಿ ನರ್ಸಿಂಗ್ ಫಾರ್ಮ್ ಅಂತ.
ಕೃಷಿ ಸಮಾಜ್ ಶಿವಮೊಗ್ಗ ಇವರಿಗೂ ಸಹ ಹೃತ್ಪೂರ್ವಕ ಅಭಿನಂದನೆಗಳು.
ಇಲ್ಲಿ ಇಂಪೋರ್ಟೆಡ್ ಮ್ಯಾಂಗೋಸ್ ಎಲ್ಲ ತುಂಬಾ ತರ ತರ ಮ್ಯಾಂಗೋಸ್ ಎಲ್ಲ ಸಿಗ್ತವೆ. ಬನ್ನಿ ನೋಡೋಣ. ಎಲ್ಲ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಪ್ಲಾಂಟ್ಸ್ ಎಲ್ಲ ಇದಾವೆ. ಇದು ಫಾರ್ಮಿಂಗ್ ಅಂತಾನೆ ಅಲ್ಲ, ಮನೆಗೆ ಯಾರಾದ್ರೂ ಗಿಡ ಬೆಳೆಸ್ಕೋಬೇಕಂದ್ರೂ ಇಲ್ಲೆಲ್ಲ ತುಂಬಾ ಇದೆ ನೋಡಿ. ಸಪೋಟ ಇದೆ, ಮತ್ತೆ ಮ್ಯಾಂಗೋ, ಮತ್ತೆ ಬ್ಲಾಕ್ ಜಾಮೂನ್ ಬೆರಿ, ಇದು ಬನಾನಾ ಮ್ಯಾಂಗೋ ಅಂತ.
ನೆರವೇರಿದೆ. ಇದನ್ನ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದಂತ ವಿಶ್ವವಿದ್ಯಾಲಯದ ತಂಡದವರಿಗೆ ಮತ್ತು ಮಾನ್ಯ ಕೃಷಿ ಸಚಿವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ ನಾಡಿನ ಪರವಾಗಿ. ಕೃಷಿ ಮೇಳ ಒಂದು ರೀತಿ ಬೆಂಗಳೂರಿನಲ್ಲಿ.